Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಕೇಸ್ ತಗೊಂಡ್ರೆ ನನಗೆ ಏನೂ ಕೂಡ ಇಲ್ಲಿ ಸಿಕ್ಕಿಲ್ಲ ಅಂದರೆ ಸತ್ಯನ ಮುಂದೆ ಸಿಗಲ್ಲ ಅಂತ ತಾನೇ ಅಂದಾಗ ಹೇಳ್ತಾ ಇರಬೇಕಾದ್ರೆ ಹೀಗೆ ಅಲ್ಲಿ ಅಜಿತ್ ಕೂಡ ಸತ್ಯಣ್ಣಂಗೆ ಎದುರಾಗ್ತಾರೆ. ಭೂಮಿ ಈ ಕೇಸಲ್ಲಿ ನಿಮಗೆ ಬೇಲ್ ಸಿಕ್ಕಿಲ್ಲ, ನೆಕ್ಸ್ಟ್ ಮುಂದೆ ಸಿಗ್ಬೋದು, ಭಾಗ್ಯಮ್ಮ ಅವರೇ ನೀವು ಕುಗ್ಬೇಡಿ ಅಂತ ಹೇಳಿ ಅಜಿತ್ ಅವರು ಭಾಗ್ಯಮ್ಮ ಅವ್ರನ್ನ ಲೇಟ್ ಆಗ್ತಿದೆ ನೀವು ಹೊರಡಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಜೀಪ್ನಲ್ಲಿ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಾರೆ. ಆಮೇಲೆ ಹಿಂದೆ ತಿರುಗಿ ನೋಡಿದ್ರೆ ಭೂಮಿ ಥರನೇ ಇದ್ದಾರಲ್ಲ ಅಂತ ಹೇಳಿ ಭೂಮಿನ ನೋಡ್ತಾರೆ. ಭೂಮಿ ಅಲ್ಲಿ ನಿಂತ್ಕೊಂಡು ಅಳ್ತಾ ಇರ್ತಾಳೆ ಅಮ್ಮನ ಮಕ್ಕನೇ ನೋಡಿಕೊಂಡು. ಆಮೇಲೆ ಅಜಿತ್ ಭೂಮಿನ ಹುಡ್ಕೊಂಡು ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೆ ಹೋದ್ಮೇಲೆ ಭೂಮಿ ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಸತ್ಯಣ್ಣ ಅವ್ರು ಎಂಟ್ರಿ ಕೊಡ್ತಾರೆ. ಸತ್ಯಣ್ಣ ಅವರು ಯಾಕೋ ಬೈತಿದ್ಯಾ, ಅವ್ರ ಅಮ್ಮನ ನೋಡಬೇಕು ಅಂತ ಅನ್ನಿಸ್ತು ಅಷ್ಟೇ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಅದಾದ ಮೇಲೆ ಇಲ್ಲಿ ಅಜಿತ್, ನಿನಗೆ ಎಷ್ಟು ಧೈರ್ಯ ಇದ್ದರೆ ನೀನು ಸೀರೆ ಬಿಟ್ಟು ಡ್ರೆಸ್ನ ಹಾಕ್ಕೊಂಡು ಬಂದಿದ್ಯಾ ನೀನು ಇಲ್ಲಿಗೆ, ಶ್ರವಣ್ ಮಾವನ್ಗೆ ಏನಾದರೂ ಗೊತ್ತಾಗಿದ್ದರೆ ಏನಾಗಬೇಕಾಗಿತ್ತು ಅಂತ ಹೇಳಿಬಿಟ್ಟು ಬೈತಾ ಇರ್ತಾನೆ. ಆಗ ಅಲ್ಲಿ ಆಯಿತು, ನಿಮಗೆ ಕ್ಲಾಸ್ ತಗೋಬೇಕು ಸತ್ಯಣ್ಣ, ನೀವು ಮನೆಗೆ ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮನೆಗೆ ಬೇಡ, ಸ್ಟೇಷನ್ಗೆ ನಡೀರಿ ಅಂತ ಹೇಳಿ ಇಬ್ಬರನ್ನು ಕೂಡ ಸ್ಟೇಷನ್ಗೆ ಕಳಿಸ್ತಾನೆ. ಅಲ್ಲಿ ಹೋದ್ಮೇಲೆ ಇಬ್ಬರು ಕೂಡ ಅಲ್ಲಿ ಹೋಗ್ತಿರ್ಬೇಕಾದ್ರೆ ಅಶ್ವಿನಿ ಇದ್ದವಳು ಭೂಮಿನ ನೋಡಿ ಭೂಮಿ ಡ್ರೆಸ್ಸಲ್ಲಿರೋದನ್ನು ಫೋಟೋ ತೆಗೆದು ಅಪೇಕ್ಷನ್ಗೆ ಕಳಿಸ್ತಾಳೆ. ಅಪೇಕ್ಷ ಅದನ್ನು ನೋಡಿ ತುಂಬ ತುಂಬ ಸಂತೋಷ ಪಡ್ತಾಳೆ, ಖುಷಿ ಆಗ್ತಾ ಇರುತ್ತೆ. ಹಾಗೆ ಅದನ್ನು ಹೇಗಾದರೂ ಮಾಡಿ ಈಗ ಏನೋ ಸಿಕ್ಕದ ಹಾಗೆ ಆಗ್ತಾ ಇರುತ್ತೆ ಅವಳಿಗೆ. ಅದಕ್ಕೇನೆ ಅಜ್ಜಿಗೆ ಈ ಫೋಟೋ ನೋಡಿ ಅಜ್ಜಿ ಯಾವ ರೀತಿ ಇವಳು ಆಚೆ ಹೋಗಿ ಈ ರೀತಿ ಡ್ರೆಸ್ನ ಹಾಕೊತಿದ್ದಾಳೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇರ್ತಾಳೆ. ತೋರಿಸಿದ ಆದಮೇಲೆ ಅಜ್ಜಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆಗ ಸಂಗೀತಗಂತೂ ಇದೆಲ್ಲ ಏನೂ ಇಲ್ಲ ಅಮ್ಮ, ಇದೆಲ್ಲ ಈಗ ಕಾಮನ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ಹೋಗ್ಲಿ ಬಿಡಿ ಅಂತ ಹೇಳಿದ್ರು ಕೂಡ ಯಾರು ಕೂಡ ಕೇಳ್ತಾ ಇರಲ್ಲ. ಆದ್ರೂ ಕೂಡ ಈ ಅಜ್ಜಿ ಬೈಬೇಕು ಅಂತಲೇ ರೆಡಿಯಾಗಿ ಕೂತಿರ್ತಾರೆ. ಅಷ್ಟರಲ್ಲಿ ಅವ್ರ ಗಾಡಿ ಬರೋದು ಸೌಂಡ್ ಆಗುತ್ತೆ. ಇಬ್ಬರು ಕೂಡ ಒಳಗಡೆ ಬರ್ತಾರೆ. ಬಂದಿದ ತಕ್ಷಣವೇ ಸಂಗೀತ ಅವರು ಅಮ್ಮನ ಕೇಸ್ ಏನಾಯ್ತಮ್ಮ ಅಂತ ಕೇಳಬೇಕಾದ್ರೆ ಭೂಮಿ ಹೇಳ್ತಾಳೆ ಬೇಲ್ ಸಿಕ್ಕಿಲ್ಲಮ್ಮ ಅಂತ ಹೇಳಿ ಸಂಗೀತಗೆ ಹೇಳ್ತಾ ಇರ್ತಾಳೆ. ಆಮೇಲೆ ಅಲ್ಲಿಂದ ಮುಂದೆ ಹೋಗ್ತಿರ್ಬೇಕಾದ್ರೆ ಏ ಟೀ ಮಾರೋ ಹುಡುಗಿ ನಿಂತ್ಕೋ ನಿಂತ್ಕೋ ಅಂತ ಹೇಳಿ ಅಜ್ಜಿ ಕೂಗ್ತಾ ಇರ್ತಾರೆ. ಅಜಿತ್ ಯಾಕೆ ನಿಂತ್ಕೊಂಡೆ ನೀನು, ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಅಜಿತ್ನ ಹೆಂಡತಿ ನಿಂತ್ಕೋ ಅಂತ ಹೇಳಿ ಅಜ್ಜಿ ಕೂಗ್ತಾರೆ. ಆಗ ಅಜ್ಜಿ ನಿನ್ನ ಅಜಿತ್ ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಇನ್ನೇನೋ ನಡಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಭೂಮಿ ಇದ್ದೋಳು, ಸಾಹೇಬ್ರೆ ಈ ಆಟ ಎಲ್ಲ ಬೇಕಾ, ಸುಮ್ಮನೆ ಇರ್ರಿ ಅಂತ ಹೇಳಿ ಹೋಗಿ ಏನಜ್ಜಿ ಅಂತ ಹೇಳಿ ಹೋಗಿ ಕೇಳಿದಾಗ, ನಿನ್ಗೆ ಎಷ್ಟೇ ಧೈರ್ಯ, ಇಲ್ಲಿ ಸೀರೆ ಹಾಕ್ಕೊಂಡು ಆಚೆ ಹೋಗಿ ಡ್ರೆಸ್ಸು ಚೂಡಿದಾರ ಹಾಕ್ಕೊಂಡು ತಿರ್ಗಾ ಇಲ್ಲಿಗೆ ಸ್ಯಾರಿ ಚೇಂಜ್ ಮಾಡ್ಕೊಂಡು ಬಂದಿದ್ಯಾ ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಇದಕ್ಕೆಲ್ಲ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅಜಿತ್ ಇದ್ದೋನು, ಇದು ನನಗೆ ಇಷ್ಟ ಅಂತ ಹೇಳಿ ಚೂಡಿದಾರ ಹಾಕ್ಕೊಂಡಿದ್ದು, ನಿಮಗೂ ಬೇಜಾರಾಗುತ್ತೆ, ನೀವು ಕೋಪ ಮಾಡ್ಕೋತೀರಾ ಅಂತ ಹೇಳಿಬಿಟ್ಟು ಇಲ್ಲಿ ಸ್ಯಾರಿ ಹಾಕ್ಕೊಂಡು ಆಚೆ ಬಂದು ಚೂಡಿದಾರ ಹಾಕ್ಕೊಂಡಿದ್ದು ಅಷ್ಟೇ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಅದು ಸರಿ, ಅಪೇಕ್ಷಾ ಬಂದ್ಬಿಟ್ಟು ಭೂಮಿ ಹತ್ರ ಇದು ನೀನೇ ಅಲ್ವಾ ಅಂತ ಹೇಳಿ ಫೋಟೋ ತೋರಿಸ್ತಿರ್ಬೇಕಾದ್ರೆ ಅಜಿತ್ ಬಂದು, ಏನು ಈ ಫೋಟೋ ನಿನ್ಗೆ ಯಾರು ಕಳಿಸಿದ್ದು, ಯಾರು ತೆಗ್ದಿದ್ದು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಅಜಿತ್ನ ಮಾತು ಕೇಳಿ ಅಪೇಕ್ಷೆಗಂತೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಅದಕ್ಕೆ ಅಪೇಕ್ಷಾ, ಇದು ನಿಮಗೆ ಮಾತ್ರನಾ, ನಮಗೂ ಕೂಡ ಫ್ಯಾನ್ಸ್ ಇದ್ದಾರಪ್ಪ, ಅವರೇ ಕಳಿಸಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಯಾರು ಕಳಿಸಿರೋದು ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದರೆ ಅವ್ರಿಗೂ ಕೂಡ ಶಿಕ್ಷೆ ಆಗುತ್ತೆ. ಅದು ಯಾವ ರೀತಿ ಶಿಕ್ಷೆ ಆಗುತ್ತೆ ಗೊತ್ತಿಲ್ಲ, ಕಾನೂನು ಪ್ರಕಾರ ಅವ್ರಿಗೆ ಗೊತ್ತಿಲ್ಲದೆ ಫೋಟೋ ತೆಗೆಯೋದು ತುಂಬ ಅಪರಾಧ, ಅದು ಅವ್ರಿಗೂ ಕೂಡ ಶಿಕ್ಷೆ ಆಗುತ್ತೆ. ಅಜ್ಜಿ ನೀವು ಅವ್ರಿಗೂ ಕೂಡ ಶಿಕ್ಷೆ ಕೊಡಬೇಕು, ಇಲ್ಲ ಅಂದರೆ ನಾನು ಕೊಡಿಸ್ತೀನಿ ಅಂತ ಹೇಳಿ ಅಜಿತ್ ವಾಯ್ಸ್ ರೇಸ್ ಮಾಡ್ತಾ ಇರ್ತಾನೆ. ಆಮೇಲೆ ಇಬ್ಬರು ಕೂಡ ಅಲ್ಲಿಂದ ಸರಿ ಆಯಿತು, ನಾನು ಯಾರಿಗೂ ಕೂಡ ಶಿಕ್ಷೆ ಕೊಡಲ್ಲ ಅಂತ ಹೇಳಿ ಅಜ್ಜಿ ಅವ್ರು ಹೇಳಿದ ಮೇಲೆ ಆಯಿತು ಸರಿ ಅಂತ ಹೇಳಿ ಅಲ್ಲಿಂದ ಹೋಗು ಅಂತ ಹೇಳಿಬಿಟ್ಟು ಅಜಿತ್ನ ಸಂಗೀತ ಅವ್ರು ಕಳಿಸ್ತಾರೆ. ರೂಮ್ಗೆ ಬಂದ ಮೇಲೆ ಅಜಿತ್ ಇದ್ದೋನು ಭೂಮಿ ಮೇಲೆ ರೇಗಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೀವು ತಾಳಿ ಕಟ್ಟಿದ್ದೀರಾ ಅಂತ ಮಾತ್ರಕ್ಕೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಅನ್ಕೋಬೇಡಿ ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿ ಅಜಿತ್ಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ನಾನು ತಾಳಿ ಕಟ್ಟಿದ್ದೀನಿ, ಒಂದು ವರ್ಷದ ಮಟ್ಟಿಗೆ ನೀನು ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಸರಿ ಅಂತ ಹೇಳಿಬಿಟ್ಟು ಅಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿದೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.